ಎಲ್ಲರಿಗೂ ನಮಸ್ಕಾರ. ಜೀವಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳುವುದಕ್ಕೆ ಮೂರನೇ ಮುಖ್ಯ ಪ್ರಯತ್ನವಾಗಿ ಆಹಾರ ಮಾರ್ಪಾಡು, ಆಹಾರದ ಬಗ್ಗೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ನಾವು ಮಾತನಾಡೋದಾದರೆ, ಕಳೆದ ಒಂದು ದಶಕ ಅಂತ ಹೇಳ್ಬೋದು, ನಾನು ಪ್ರಕೃತಿ ಚಿಕಿತ್ಸೆಯನ್ನು ಕಲಿತುಕೊಳ್ಳುವುದಕ್ಕೆ, ಅರಿತುಕೊಳ್ಳುವುದಕ್ಕೆ, ಅಳವಡಿಸಿಕೊಳ್ಳುವುದಕ್ಕೆ ಶುರು ಮಾಡಿದಂಥ ಪ್ರಾರಂಭದಲ್ಲಿ ಕೇವಲ ಪ್ರಕೃತಿ ಚಿಕಿತ್ಸಕರು, ಆಯುರ್ವೇದ ತಜ್ಞರು ಮಾತ್ರ ನಮ್ಮ ಜೈವಿಕ ಗಡಿಯಾರ ಹಾಗೂ ಅರ್ಲಿ ಡಿನ್ನರ್ ಅಥವಾ ಬೇಗ ಊಟ ಮಾಡುವಂಥದ್ದು, ಸಂಜೆ ಊಟವನ್ನು ಮಾಡುವಂಥದ್ದು, ರಾತ್ರಿ ಊಟವನ್ನು ನಿಲ್ಲಿಸಿ ಸಂಜೆ ಊಟ ಮಾಡುವಂಥದ್ದಕ್ಕೆ ಗಾಢವಾಗಿ ಪ್ರತಿಪಾದಿಸ್ತಿದ್ರು. ಅವರ ಬಹುಪಾಲು ಸಂದೇಶ ಸಂಜೆ ಊಟ ಆಗಲಿ ಅನ್ನುವಂಥದ್ದು ಇರ್ತಿತ್ತು. ಆದರೆ ಇತ್ತೀಚೆಗೆ ನಮ್ಮ ಆಧುನಿಕ ವಿಜ್ಞಾನದ ವೈದ್ಯರುಗಳು ಸಹ ಇದ್ರ ಬಗ್ಗೆ ಹೇಳ್ತಾ ಇರುವಂತಹದ್ದು ನಮಗೆ ಅತ್ಯಂತ ಖುಷಿ ಕೊಡೋ ವಿಚಾರ. ಅದರಿಂದ ಆಗ್ತಾ ಇರುವಂತಹ ಬದಲಾವಣೆಗಳು ಕೂಡ ಒಂದಷ್ಟು ನಮಗೆ ಭರವಸೆ ತಂದಿದೆ. ಆರೋಗ್ಯದಲ್ಲಿ, ಸಾಮಾಜಿಕ ಆರೋಗ್ಯದಲ್ಲಿ, ಜನಸಮುದಾಯದ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತೆ ಅಂತ. ಏನಿದು ಇಷ್ಟೊಂದು ಮಹತ್ವ ಇದೆ ಈ ಅರ್ಲಿ ಡಿನ್ನರ್ಗೆ, ಈ ಬೇಗ ತಿನ್ನುವಂಥದ್ದು, ಸಂಜೆ ಊಟ ಮಾಡುವಂಥದ್ದಕ್ಕೆ ಅನ್ನೋದಾದರೆ, ಆ ಬ್ಯಾಟ್ರಿಯಲ್ಲಿ ಬಂದಂತಹ ಶಕ್ತಿಯನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಸೃಷ್ಟಿ ಕೊಟ್ಟಂಥದ್ದು ಪೂರ್ತಿ ಚಾರ್ಜ್ ಮಾಡಿಕೊಡ್ತು. ನಾವು ಅದನ್ನು ದುರ್ಬಳಕೆ ಮಾಡಿದ್ರೆ ಅದು ಇಲ್ದ ಕ್ರಮೇಣ ಕಡಿಮೆಯಾಗಿ ಗುಣಮಟ್ಟ ಕಳ್ಕೊಂಡು ನಾವು ಪರಾವಲಂಬನೆಗಳಾಗಬೇಕಾಗತ್ತೆ, ಬೇರೆಯವ್ರ ಮೇಲೆ ಅವಲಂಬನೆ ಆಗಬೇಕಾಗತ್ತೆ, ಹೊರಗಡೆ ಹುಡ್ಕಾಡ್ಬೇಕಾಗತ್ತೆ ಆರೋಗ್ಯಕ್ಕೆ. ಸಿಂಪಲ್. ಹಾಗಿದ್ದಾಗ ಹೇಗೆ ಈ ಜೀವಶಕ್ತಿಗೂ ಈ ಸಂಜೆ ಊಟಕ್ಕೂ ನೇರ ನೇರ ಸಂಪರ್ಕ ಇದೆ ಅನ್ನುವಂಥದ್ದನ್ನ ನಾವು ಈ ವಿಡಿಯೋದಲ್ಲಿ ವಿವರವಾಗಿ ಚರ್ಚಿಸೋದಾದರೆ, ಮೊದಲ ಕೆಲಸ ನಾವು ಮಾಡ್ತಾ ಇರುವಂಥದ್ದು ಅನಾರೋಗ್ಯಕ್ಕೆ ತುತ್ತಾದಾಗ ಪರನಿಂದನೆ. ನಮ್ಮ ತರಕಾರಿ ಕೆಟ್ಟಿದೆ, ಹಣ್ಣು ಹಂಪಲ ಕೆಟ್ಟಿದೆ, ಸೊಪ್ಪು ಆ ರೀತಿ ಬೆಳೀತಾರೆ, ಈ ರೀತಿ ಬೆಳೀತಾರೆ, ಎಲ್ಲ ಪದಾರ್ಥಗಳಲ್ಲೂ ಕೆಮಿಕಲ್ ಮಿಕ್ಸ್ ಮಾಡಿದ್ದಾರೆ, ನಾವು ಇವತ್ತು ಹೊರತಾಗಿಲ್ಲ, ಎಲ್ಲ ವ್ಯಾಪಾರೀಕರಣವಾಗಿದೆ, ವ್ಯಾಪಾರೀಕರಣ ಆಗಿದೆ. ಇನ್ನು ಹೇಗೆ ನಾವು ಆರೋಗ್ಯಕ್ಕಿರುವಂಥದ್ದು ಏನೋ ಅದನ್ನೇ ನಾವು ಬೈದಾಡ್ಕೊಂಡು ಗೊಣಗಾಡ್ತಾನೋ ತಿಂದು ಅಲ್ಲಿ ಏನು ಸಿಗುತ್ತೋ ಆ ಮದ್ದು ಮಾತ್ರೆಯಲ್ಲಿ ಬಳಸ್ಕೊಂಡು ಇದ್ದಷ್ಟು ಕಾಲ ಸವಿಸಿ ಹೋಗೋಣ ಅನ್ನುವಂಥದ್ದು ಒಂದು ಅನಿಶ್ಚಿತತೆಗಳು ಎಲ್ಲರಲ್ಲೂ ಇದ್ದಾವೆ. ಈ ಪರನಿಂದನೆಯಲ್ಲೇ ನಮ್ಮ ಪರಾವಲಂಬನೆ ಸ್ಟಾರ್ಟ್ ಆಗುತ್ತೆ, ಶುರುವಾಗುತ್ತೆ. ಹೇಗೆ ಅನ್ನುವಂಥದ್ದು, ನಮ್ಮಲ್ಲಿರುವ ಜೀವಶಕ್ತಿ, ನಮ್ಮ ದೇಹಕ್ಕಿರುವಂಥ ಶಕ್ತಿ ಸಾಮರ್ಥ್ಯ, ನಮ್ಮ ಎಲ್ಲ ಹೊರಗಿಂದ ಬರುವಂತಹ ರಾಸಾಯನಿಕಗಳು, ಅಂದರೆ ನೇರ ನೇರವಾಗಿ ಬರೋದಲ್ಲ ಈ ಔಷಧಿ, ಸಾರಿ, ಈ ಹಣ್ಣು ಹಂಪಲು ತರಕಾರಿಗಳ ಬೆಳವಣಿಗೆಯಲ್ಲಿ ಬಳಸಿದಂತಹ ಕೆಲವಾರು ಶೇಕಡವಾರು ಔಷಧಿಗಳನ್ನು ನಿರ್ವಹಣೆ ಮಾಡ್ಕೊಳ್ಳುತ್ತೆ. ಅದರಿಂದ ಬರುವ ಅಪಾಯಕ್ಕಿಂತಲೂ ಸಹ ಈ ರೀತಿಯಾಗಿ ಆಹಾರ ಅಪಚಾರಗಳಿಂದ ಬರ್ತಾ ಇರುವಂತಹ ಅಪಾಯನೇ ಹೆಚ್ಚು. ಅದರಲ್ಲಿ ಒಂದು 5% ನಮಗೆ ಕೆಮಿಕಲ್ ಲೋಡ್ ಬರ್ತಿದ್ರೆ, ಈ ರೀತಿಯಾದಂತಹ ಆಹಾರಗಳ ತಪ್ಪು ಅಭ್ಯಾಸಗಳಿಂದ ಇನ್ನು 95%ರಷ್ಟು ನಮ್ಮ ಅನಾರೋಗ್ಯಕ್ಕೆ ಕಾರಣ ಆಗ್ತಾ ಇದೆ. ಈಗ ಮೊದಲನೇ ಕೆಲಸ ಯಾವುದೇ ಆರೋಗ್ಯ ಕಾರ್ಯಕ್ರಮಗಳಲ್ಲಿ ನಾವು ಮಾಡುವಂಥದ್ದು ಹಸಿರು ಕ್ರಾಂತಿಯನ್ನು ನಿಂದನೆ ಮಾಡುವಂಥದ್ದು. ಹಸಿರು ಕ್ರಾಂತಿ ಬಂತು, ನಮ್ಮ ಎಲ್ಲ ಇದು ಅಸ್ತಿತ್ವ ಅಸ್ಮಿತೆಗಳೆಲ್ಲ, ಆಹಾರ ಅಸ್ಮಿತೆಗಳೆಲ್ಲ ಹೋಯ್ತು ಅನ್ನುವಂಥದ್ದು ಎಲ್ಲರ ಪ್ರತಿಪಾದನೆ. ಅದಕ್ಕೆ ನಿಂದನೆ ಮಾಡಿ ಅಲ್ಲೊಂದು ನಕಾರಾತ್ಮಕ ಸ್ಥಿತಿಯನ್ನು ಉಂಟು ಮಾಡಿಬಿಡುವಂಥದ್ದು. ನಮ್ಗೆ ಯಾವುದಕ್ಕೂ ಅದರಿಂದ ನಿಖರವಾದಂತಹ ಯಾವುದೇ ಫಲಿತಾಂಶ ಸಿಕ್ಕಿಲ್ಲ. ಪರನಿಂದನೆ ಮಾಡಿದಾಗ ಏನು ಸಿಗುತ್ತೆ ಹೇಳಿ? ಸಿಗೋದಿಲ್ಲ ಅನ್ನೋದಾಗತ್ತೆ. ಆದರೆ ವಾಸ್ತವದಲ್ಲಿ ಪ್ರಕೃತಿ ಚಿಕಿತ್ಸೆಯ ಆಧಾರದ ಮೇಲೆ ನಾನು ಹೇಳೋದಾದರೆ, ನಮಗೆ ಹಸಿರು ಕ್ರಾಂತಿಗಿಂತ ಅಪಾಯಕಾರಿಯಾದಂಥದ್ದು ಬೆಳಕಿನ ಕ್ರಾಂತಿ. 12 ಗಂಟೆ ಇದ್ದಂತಹ ಬೆಳಕನ್ನು ನಾವು 16 ಗಂಟೆಗೆ ವಿಸ್ತರಿಸ್ಕೊಂಡಿದ್ದೀವಿ. ಅಲ್ಲೇನಾಯಿತು? ಆ 4 ಗಂಟೆಗಳಲ್ಲಿ ಆಗಬೇಕಾಗಿದ್ದಂತಹ ಬಾಡಿಯ ಪ್ರೋಗ್ರಾಮಿಂಗ್ ಎಲ್ಲ ಡಿಲೇ ಆಯಿತು. ನಮ್ಮ ದೇಹ ನಡೀತಾ ಇರುವಂಥದ್ದೇ ಅಂತಃಸ್ರಾವಕಗಳ ಮೇಲೆ, ಹಾರ್ಮೋನುಗಳ ಮೇಲೆ ಅನ್ನುವಂಥದ್ದು ಈಗೆಲ್ಲ ತಿಳಿದು ಬರ್ತಿದೆ ನಮಗೆ. ಅಲ್ಲಿ ಆ ದಿನಕ್ಕೆ ತಕ್ಕಾದಂತಹ ಅಂತಃಸ್ರಾವಕಗಳ ಸ್ರವಿಕೆ ಕಡಿಮೆ ಆಯಿತು. ಹಸಿವಿನ ಹಾರ್ಮೋನ್ ಉತ್ಪತ್ತಿನೇ ಆಗೋದಿಲ್ಲ, ಇನ್ನೂ ದಿನ ಇದೆ ಅಂತೇಳಿ. ಆಗ ತಿಂದಂಥ ಹಾರ್ಮೋನ್ ಇದಕ್ಕೆ, ಆಗ ತಿಂದಂತಹ ಆಹಾರಕ್ಕೆ ಮುಂದಿನ ಹಾರ್ಮೋನ್ ಲೆಪ್ಟಿನ್ ಅನ್ನುವಂಥ ಸಂತೃಪ್ತ ಹಾರ್ಮೋನು ಉತ್ಪತ್ತಿ ಆಗೋದಿಲ್ಲ. ಆ ಜೀರ್ಣ ಮಾಡೋದಕ್ಕೆ ಇನ್ಸುಲಿನ್ ಅನ್ನುವಂತಹ ಇನ್ನೊಂದು ಹಾರ್ಮೋನು ಉತ್ಪತ್ತಿ ಆಗೋದಿಲ್ಲ. ಮತ್ತು ಅದು ಗ್ರಹಿಸ್ಕೊಳ್ಳೋದಕ್ಕೆ ಬೇಕಾದಂತಹ ಪಿತ್ತಕೋಶದಿಂದ ಬರಬೇಕಾದಂತಹ ಒಂದಷ್ಟು ಹಾರ್ಮೋನುಗಳು ಬಿಡುಗಡೆ ಆಗೋದಿಲ್ಲ. ಎಲ್ಲಿದೆ ನಮ್ಮ ಮೂಲ ತಪ್ಪುಗಳು? ಹೀಗಾಗಿ ಮೊದಲನೇದಾಗಿ ಆಗಿರುವಂತಹದ್ದು ಬೆಳಕಿನ ಕ್ರಾಂತಿ. ಪ್ರಖರವಾದ ಬೆಳಕುಗಳು ಎಲ್ಲ ಕಡೆ ಬಂದು ನಾವು ಅನವಶ್ಯಕವಾಗಿ ಹೆಚ್ಚು ಬಳಸ್ತಾ ಇರುವಂತಹ ದೀಪಗಳ ಪರಿಣಾಮ ನಮ್ಮ ದೇಹ ಅದಕ್ಕೆ ಸ್ಪಂದಿಸುವ ಭಾಗವಾಗಿ ನಮಗೆ ಹಸಿವನ್ನು ಮಾಡ್ತಿಲ್ಲ ಸರಿಯಾಗಿ. ಮತ್ತು ಅದಕ್ಕೆ ತಕ್ಕಾದಂತಹ ಪೂರಕವಾದಂಥ ವಾತಾವರಣ ಆಂತರಿಕವಾಗಿ ದೇಹದಲ್ಲಿ ಉತ್ಪತ್ತಿ ಸೃಷ್ಟಿ ಆಗ್ತಿಲ್ಲ. ಆಗೇನಾಗುತ್ತೆ, ನಮಗೆ ತಡರಾತ್ರಿ ತಿನ್ನಂಥದ್ದು ಆಗ್ತಾ ಇದೆ. ಈಗ ನಾವು ಬಾಲ್ಯದಲ್ಲಿ ನೋಡಿದ್ದೇವೆ, ಎಲ್ಲರೂ ಕೂಡ ದೀಪದ ಸೀಮಿತ ಸೌಲಭ್ಯಗಳಿದ್ದಿದ್ದು, ಅದು ಇದ್ದಿದ್ರೂ ಸಹ ಅದು ತುಂಬ ಮಬ್ಬಿನಿಂದ ಕೂಡಿರ್ತಿತ್ತು, ಪ್ರಖರವಾಗಿ ಏನಿರ್ತಿರ್ಲಿಲ್ಲ, ಅದಷ್ಟೊಂದು ಎಫೆಕ್ಟ್ ಆಗ್ತಿರ್ಲಿಲ್ಲ. ಅದು ಕಣ್ಣಿಗೂ ಕೂಡ ಅಪಾಯ. ಈಗ ನಾವು ಮೊಬೈಲ್ ಲೈಟು, TV light ಬಗ್ಗೆ ಮಾತಾಡ್ತಾ ಇರ್ತೀವಿ. ಸಾಮಾನ್ಯವಾಗಿ ನಾವು ಬೆಳಕಿನ ಕೆಳಗಿರೋಂಥದ್ದು ಕೂಡ ನಮ್ಮ ದೇಹದಲ್ಲಿ ಆಗಬೇಕಾದಂಥ ಎಷ್ಟೋ ಪ್ರಕ್ರಿಯೆಗಳನ್ನು ಕ್ಷೀಣ ಮಾಡುತ್ತೆ, ತಡ ಮಾಡುತ್ತೆ. ಹೀಗೆ ಬೆಳಕು ಹೆಚ್ಚಾಯಿತು. ಬೆಳಕು ಹೆಚ್ಚಾದ ನಂತರ ಆಹಾರ ವೈವಿಧ್ಯತೆಯಲ್ಲಿ ನಾವು ತಡರಾತ್ರಿ ಮಾಡ್ಕೊಂಡ್ವಿ. ಬೆಳಕು ಯಾವಾಗಲೂ ಇರುತ್ತಲ್ಲ, ಯಾವಾಗಲೂ ತಿನ್ಬೋದು ಬಿಡುವಂಥ ಅವಕಾಶವನ್ನು ನಾವು ಕೆಲಸಕ್ಕೆ ಕಾರ್ಯಕ್ಕೆ ಬಳಸ್ಕೊಳ್ತೀವೋ, ಬೇರೆ ಇನ್ಯಾವುದೋ ಚಟುವಟಿಕೆಗೆ ಬಳಸ್ಕೊಳ್ತೀವೋ, ಅದನ್ನು ನಾವು 9 ಗಂಟೆಗೆ ಮಾಡ್ಕೊಂಡ್ವಿ. ದಿನದ ಊಟವನ್ನು ಕೆಲವರು 10 ಗಂಟೆಗೂ 11 ಗಂಟೆಗೂ ಮಾಡ್ಕೊಂಡಿರುವಂಥದ್ದು ಆಯಿತು. ಈಗ ಈ ಥರ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಜೀವಶಕ್ತಿಗೆ ಪೂರಕವಾದಂತಹ ಈ ಹಾರ್ಮೋನುಗಳು, ಆ ಆಂತರಿಕ ಸ್ಥಿತಿ ಇರೋದಿಲ್ಲ. ಈಗಿದ್ದಾಗ ಬಲವಂತವಾಗಿ ನಾವೊಂದು ಆಹಾರವನ್ನು ಹೇರಿದಾಗ ದೇಹದ ಮೇಲೆ ಅದು ಕಷ್ಟಪಟ್ಟು ಆ ರಾತ್ರಿ ಸಮಯ, ನಮ್ಮ ಜೈವಿಕ ಗಡಿಯಾರದ ಪ್ರಕಾರದಲ್ಲಿ ಆ ರಾತ್ರಿಯ ಸಮಯವನ್ನು ನಮ್ಮ ಬೆಳಗಿನಿಂದ ಬಂದಂತಹ ಒಟ್ಟು ಲೋಡ್, ಅದು ಆಹಾರದ ಒತ್ತಡ ಇರಬಹುದು ಅಥವಾ ಭಾವನೆಗಳ ಒತ್ತಡ ಇರಬಹುದು, ಇನ್ಯಾವುದೇ ಒತ್ತಡ ಇರಬಹುದು, ಆ ಒತ್ತಡಗಳನ್ನು ನಿರ್ವಹಣೆ ಮಾಡೋದಕ್ಕೆ ಆ ಪೀರಿಯಡನ್ನು ಬಳಸ್ಕೋಬೇಕಾಗತ್ತೆ. ದೇಹ ಆ ಜೀವಶಕ್ತಿ ಅಲ್ಲಿ ತೊಡಗಿಸ್ಕೋಬೇಕಾಗತ್ತೆ. ಆ ತದನಂತರ ದೇಹದ ಎಲ್ಲ ಅಂಗಾಂಗಗಳ ಸಂಸ್ಕರಣೆ, ಶುದ್ಧೀಕರಣ ಆಗಬೇಕಾಗತ್ತೆ. ಹೇಗೆ ಬರ್ತಿದೆ, ಹೆಚ್ಚಾಗ್ತಿದೆ? ಮ್ಯಾಕ್ಸಿಮಮ್ ರಿಪೋರ್ಟ್ಸಲ್ಲಿ ಗಾಲ್ ಬ್ಲ್ಯಾಡರ್ ಸ್ಟೋನ್ ಹೆಚ್ಚಾಗ್ತಿದೆ, ಪಿತ್ತಕೋಶದ ಕಲ್ಲು ಹೆಚ್ಚಾಗ್ತಾ ಇದೆ. ಏಕೆ ಹೆಚ್ಚಾಗ್ತಾ ಇದೆ? ಕೊಲೆಸ್ಟ್ರಾಲ್ ಅನ್ನುವಂಥದ್ದು 200 ಇದ್ರೆ ಗಾಬರಿ ಪಡ್ಬೇಕಂಥದ್ದು ಈಗ 500 ಅನ್ನೋಂಥದ್ದು ಸಾಮಾನ್ಯ ಆಗಿದೆ. BP ಅನ್ನುವಂಥದ್ದಂತೂ 40 ವಯಸ್ಸಲ್ಲೇ ಅದು 130, 140 ಅನ್ನೋಂಥದ್ದು ವೆರಿ ಕಾಮನ್ ಅನ್ನುವಂಥದ್ದು ಆಗಿದೆ. ಏಕೆ ಹೆಚ್ಚಾಗ್ತಾ ಇದೆ ಅಂತ ಹೇಳಿದ್ರೆ, ಆಹಾರ ತಡವಾಗಿ ತಿನ್ನಂಥ ಸಂದರ್ಭದಲ್ಲಿ ಬರೀ ಅದು ಜೀರ್ಣಿಸ್ಕೊಳ್ಳೋದಕ್ಕೆ ಮುಂಜಾನೆ ತನಕ ಆಗ್ತಿದೆ. ಈಗ ನಾವು 9-10 ಗಂಟೆಗೆ ತಿಂದು ಹಾಗೆ ಮಲಗಂಥದ್ದಾದರೆ ಅಲ್ಲಿ ಯಾವುದೇ ಚಲನೆ ಇಲ್ಲದೆ ಇರೋದ್ರಿಂದ, ಆಹಾರಕ್ಕೆ ಬೇಡಿಕೆನೇ ಇಲ್ಲದೆ ಇರೋದ್ರಿಂದ, ಹಸಿವಿದ್ರೂ ಅದು ಹುಸಿ ಹಸುವಾಗಿರೋದ್ರಿಂದ ಬೆಳಗ್ಗೆ ತನಕ ಜೀರ್ಣ ಮಾಡಿಕೊಂಡು ಉಳಿಕೆ ಎಲ್ಲ ಅಸೈನ್ಮೆಂಟ್ಸ್ ಅದು ಪೆಂಡಿಂಗ್ ಆಗುತ್ತೆ. ಲಿವರ್ ಮೇಲೆ ಯಾಕೆ ಬೆಳೀತಿದೆ ಕೊಬ್ಬಿನಾಂಶ ಅಂತ ಹೇಳಿದ್ರೆ, ಲಿವರ್ ಶುದ್ಧೀಕರಣ, ಇಡೀ ದೇಹವನ್ನು ಶುದ್ಧೀಕರಿಸುವಂಥದ್ದು ಲಿವರ್. ಅದೇ ಲಿವರ್ ಮೇಲೆ ಕೊಬ್ಬು ಬೆಳೆಯುವಂಥದ್ದು ಇವತ್ತು ಸಾಮಾನ್ಯ ಆಗ್ತಿದೆ. ಫ್ಯಾಟ್ ಅಕ್ಯುಮುಲೇಷನ್ ಆಗಿ type 1, type 2 fatty liver ಅಂತ ಇವತ್ತು ಬಹುತೇಕ ರಿಪೋರ್ಟ್ಸಲ್ಲಿ ಕಾಣಿಸ್ತಿದೆ. ಕಿಡ್ನಿಯಲ್ಲಿ ಸ್ಟೋನ್ ಆಗುವಂಥದ್ದು, ಹೊಟ್ಟೆಯ ಬೊಜ್ಜು ಅದೇಗೆ ಬರ್ತಿದೆ? ಇಲ್ಲಿ ಯಾವುದೇ ಅಜೀರ್ಣವಾದಂತಹ ಯಾವುದೇ ಅಂಶವನ್ನು ಶೇಖರಿಸಿಟ್ಟುಕೊಳ್ಳುವಂತಹದ್ದು ದೇಹಧರ್ಮ.
ಎಲ್ಲಿದೆ ನಮ್ಮ ಮೂಲ ಕಾರಣಗಳು? ಇವೆಲ್ಲವನ್ನು ನಿರ್ವಹಣೆ ಮಾಡಬೇಕಾದಂತಹ ಜೀವಶಕ್ತಿ ಬೆಳಗ್ಗೆಲ್ಲ ಹೊರಗಿರ್ತೀವಿ ಮನೆಯಿಂದ ಅಂತೇಳಿ ಮಿತಿಯಾಗಿ ಎಲ್ಲೋ ಹೋಟೆಲ್ನ ಊಟ ಮಾಡಿ ಮನೆಗೆ ಬಂದು ಹಿತಕರವಾದಂತಹ ತೃಪ್ತಿಯಾಗಿ ಅತಿ ಹೆಚ್ಚು ಅನ್ನುವಷ್ಟು ನಾವು ತಿಂದು ಸುಸ್ತಾಗ್ತಿದ್ದೇವೆ, ಸುಸ್ತಾಗಿ ಮಲಗ್ತಿದ್ದೇವೆ. ಮಲಗದಾದ ನಂತರ ಜೀವಶಕ್ತಿ ಅದರ ಜೀರ್ಣಕ್ಕೆ ಇಡೀ ರಾತ್ರಿಯನ್ನು ತೊಡಗಿಸ್ಕೊಂಡು ಬೇರೆ ವರ್ಕೆಲ್ಲ ಪೆಂಡಿಂಗ್ ಆಗ್ಬಿಡುತ್ತೆ. ಅದಕ್ಕಾಗಿ ಯಾರಾದರೂ ಆರೋಗ್ಯವಂತರಾಗಿ ಇರಬೇಕು ನಾವು, ಆಯ್ಕೆ ಬೇರೆ ಇಲ್ಲ. ಅದೇನು ಹೇಳ್ತಾರಲ್ಲ, ಆರೋಗ್ಯವನ್ನು ನಿರ್ಲಕ್ಷಿಸುವುದು ಬದುಕನ್ನು ನಿರ್ಲಕ್ಷಿಸುವುದಕ್ಕೆ ಸಮ ಅಂತ ಹೇಳ್ಬೋದು ಇರ್ಬೋದು ಅನ್ನುವಂಥವ್ರು ಈ ಒಂದು ಬೇಗ ಊಟವನ್ನು ಮುಗಿಸುವಂಥದ್ದು, ಸಂಜೆ ಊಟ ಮಾಡ್ಕೊಳ್ಳೋಂಥದ್ದು ಅತ್ಯುತ್ತಮ. ಯಾಕಂದರೆ ಕಾರಣಗಳು ನಾನು ಕೊಟ್ಟಿದ್ದೇನೆ. ಈ ಥರ ತಿಂದಾಗ ಜೀವಶಕ್ತಿ ವ್ಯಯ ಹೆಚ್ಚಾಗುತ್ತೆ, ಪ್ರಿಸರ್ವ್ ಆಗೋದಿಲ್ಲ. ಅದೇ ನಾವು ಬೇಗ ತಿಂದ್ರಿ ಅಂತ ಹೇಳಿದ್ರೆ ಹೇಗೆ ಕೆಲಸ ಮಾಡುತ್ತೆ ಅಂತ ನಾನು ಹೇಳ್ತೇನೆ ನೋಡಿ. 7 ಗಂಟೆಗೆ ನಾವು ತಿನ್ನಬೇಕಾದಂಥ ಆಹಾರನ ತಿಂದು ಒಂದು ಪ್ರಕೃತಿ ಚಿಕಿತ್ಸಾ ನಿಯಮದಂತೆ 10 ನಿಮಿಷ ವಿಶ್ರಾಂತಿ ಮಾಡಬೇಕಾಗುತ್ತೆ. ಊಟ ಆದ ನಂತರ 10-15 ನಿಮಿಷ. ಬೇರೆ ವಿಜ್ಞಾನಿಗಳು ತಿಂದಾದ ನಂತರ ವಾಕಿಂಗ್ ಮಾಡಬೇಕು ಅಂತ ಹೇಳ್ತಾರೆ. ಆ ವಿಶ್ರಾಂತಿ ಮಾಡಿದ ನಂತರ ಅದು ಎಲ್ಲ ಆಹಾರವನ್ನು ಹೊಂದಿಸ್ಕೊಳ್ಳುತ್ತೆ ದೇಹ, ಎಲ್ಲವನ್ನು ಸರಿ ಹೊಂದಿಸ್ಕೊಂಡು ಮಿಶ್ರಣ ಮಾಡಿಕೊಂಡು ಗ್ರಹಿಕೆ ಶುರು ಮಾಡ್ಕೊಳ್ಳುತ್ತೆ. ಆ ಸಮಯ ಅಷ್ಟು ಕೊಡ್ಬೇಕು ನಾವು ಅದಕ್ಕೆ. ಅದಾದ ನಂತರ ನಾವು ಕೆಲಸ ಮಾಡೋಣ, 7ಕ್ಕೆ ಮುಗಿಸಿ 10ರ ತನಕ 3 ಗಂಟೆ ನಾವು ಬೇರೆ ಕೆಲಸಗಳು ಮಾಡ್ಕೊಳ್ಳೋಣ. ಮಾಡ್ಕೊಂಡಾದ ನಂತರ ಆ 2 ಅವರ್ ಅಂತ ನಾವು ಎಲ್ಲ ಕಡೆ ತಿಳ್ಕೊಂಡಿದ್ದೀವಿ. ಜೀರ್ಣಕ್ರಿಯೆ ಮ್ಯಾಕ್ಸಿಮಮ್ ಅದು 2-2.5 ಅವರ್ ನಮ್ಮ ಸ್ವಂತ ಆಹಾರಗಳಾದರೆ, ಸಸ್ಯಾಹಾರಿ ಆಹಾರಗಳು, ಪ್ರಾಣಿಜನ್ಯ ಪದಾರ್ಥಗಳಾದರೆ ತಡ ಆಗುತ್ತೆ ಅಂತ. ಯಾಕಂದರೆ ಅದರಲ್ಲೂ ಹೆಚ್ಚು ಜೀವಶಕ್ತಿ ಬಳಕೆ ಆಗುತ್ತೆ ಆ ಪ್ರಾಣಿಜನ್ಯ ಪದಾರ್ಥಗಳ ಜೀರ್ಣ ಆಗೋದಕ್ಕೆ. ಆದಂಥ ಸಂದರ್ಭದಲ್ಲಿ ಅಲ್ಲಿ ವಿಂಗಡಣೆ ಆಗುತ್ತೆ. Fat, protein, carbohydrates, vitamins, minerals ಎಲ್ಲೆಲ್ಲಿಗೆ ನಾನು ಒದಗಿಸಬೇಕು ಅನ್ನುವಂಥದ್ದು ಸರಿಯಾಗಿ ಒದಗಿಸಿ ವಿಂಗಡಣೆ ಆಗುತ್ತೆ. ತನ್ಮೂಲಕ ರಕ್ತಕ್ಕೆ ಸರಿ ಪ್ರಮಾಣದಲ್ಲಿ ಆ ಫುಡ್ ಅನ್ನುವಂಥದ್ದೇ ಬ್ಲಡ್ ಆಗಿ ಪರಿವರ್ತನೆ ಆಗುತ್ತೆ. ಆಗ ರಕ್ತನೂ ತೆಳು ಇರುತ್ತೆ, ರಕ್ತದಲ್ಲಿ ನೀರಿನ ಅಂಶ ಸರಿಯಾಗಿ ಮೇಂಟೈನ್ ಆಗುತ್ತೆ, ಎಲ್ಲ ಪ್ರಕ್ರಿಯೆಗಳು ಸರಾಗವಾಗಿ ನಡೆದು ಬೆಳಗಿನ ವಿಸರ್ಜನೆಯು ಕೂಡ ಸರಾಗವಾಗಿ ನಮ್ಮನ್ನು ಅದೇ ಎಚ್ಚರಿಸುತ್ತೆ. ನಾವು ಎಚ್ಚರ ಆಗುವಂಥ ಅಲಾರಾಮನ ಅವಶ್ಯಕತೆ ಇರೋದಿಲ್ಲ. ಆಗ ಎಲ್ಲ ಪೋಷಕಾಂಶಗಳು ಸಿಕ್ಬಿಡ್ತು ನಮಗೆ, ಎಲ್ಲ ಕ್ರಿಯೆಗಳು ಸರಾಗವಾಗಿ ನಡೆದೋಯ್ತು. ಅಲ್ಲಿ ಮುಖ್ಯವಾಗಿ ಇನ್ನೊಂದು ಅಂಶ ನಡೆಯುವಂಥದ್ದು ಏನು, ಈ ರೀತಿಯಾಗಿ ನಾವು ಬೇಗ ತಿಂದಂಥ ಸಂದರ್ಭದಲ್ಲಿ ಒಟ್ಟು ದೇಹ ವಿಶ್ರಾಂತಿ ತಗೊಳುತ್ತೆ. ಇಡೀ ದೇಹ ನಮ್ಮ ಅಡಿಯಿಂದ ಮುಡಿ ತನಕ ಎಲ್ಲ ಕೂಡ ಅಂಗಾಂಗಗಳು, ಆಂತರಿಕ ಅಂಗಾಂಗಗಳು ವಿಶ್ರಾಂತಿ ತಗೊಂಡು ಹೆಚ್ಚು ಪ್ರಬಲವಾಗಿ ಶಕ್ತಿಯುತವಾಗಿ ನಾಳೆಯ ಕೆಲಸಗಳನ್ನು ನಮ್ಗೆ ಮಾಡಿಕೊಡ್ತವೆ. ಈಗೇನಾಗ್ತಾ ಇದೆ, ಈ ಹೇರಿದಂಥ ಆಹಾರವನ್ನು ಬೆಳಗಿಣಿಸಿ ಸುಸ್ತಾಗಿ ನಾಳೆ ಬೆಳಗ್ಗೆ ನಮಗೆ ಶಕ್ತಿಯ ಕೊರತೆ ಆಗ್ತಾ ಇರುತ್ತೆ. ಮುಖ್ಯವಾದ ಅಂಶ ನಿದ್ದೆ. ನಿದ್ದೆ ಅನ್ನುವಂತಹದ್ದು ಈಗಾಗಲೇ ನಿಮಗೆಲ್ಲ ಗಮನಕ್ಕೆ ಬಂದಿರುತ್ತೆ, ಒಂದು ತಾಸಿನ ನಿದ್ದೆ ನಮ್ಗೆ ಎಷ್ಟು ಶಕ್ತಿ ಕೊಡುತ್ತೆ, ಎಷ್ಟು ಸ್ಪಷ್ಟತೆ ಕೊಡುತ್ತೆ, ಆರಾಮ ಕೊಡುತ್ತೆ ಅನ್ನುವಂತಹದ್ದು. ನಿದ್ದೆ ಇಲ್ಲದ ಒಂದು ದಿನ ಹೇಳಿ ನೋಡೋಣ, ಮೂಡಿಲ್ಲ, ಎನರ್ಜಿ ಇಲ್ಲ, ನನ್ನ ಕೈಲಿ ಆಗ್ತಾ ಇಲ್ಲ, ಅದೇ ಜೀವನ. ಅದನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ನಿದ್ದೆ ಹೋಗ್ಬೇಕು. ನಿದ್ದೆ ಹೇಗೆ ಹೋಗೋಂತಹದ್ದು? ಎಲ್ಲರೂ ಹೋಗ್ತೀವಿ ನಿದ್ದೆ, ಮತ್ತು ನಿದ್ದೆಯನ್ನು ನಾವು ಹೋಗೋಂಥದ್ದು ಆಗ್ತಾ ಇದೆ. ಈ ಥರ ಆಹಾರವನ್ನು ಏರ್ತೀವಿ ನಮ್ಮ ಹೊಟ್ಟೆಗೆ. ಏರಿದಂಥ ಸಂದರ್ಭದಲ್ಲಿ ಇಡೀ ರಕ್ತ ಅಜೀರ್ಣಕ್ಕೆ ಅವಶ್ಯಕತೆ ಬರುತ್ತೆ, ಅಲ್ಲೋಗೋದು ಸಪ್ಲೈ ಆಗುತ್ತೆ. ಆಗ ನಮ್ಮ ತಲೆಭಾಗಕ್ಕೆ ಸೇರಿದಂತೆ ವಿವಿಧ ಅಂಗಾಂಗಗಳಿಗೆ ರಕ್ತದ ಕೊರತೆ ಉಂಟಾಗುತ್ತೆ. ರಕ್ತ ಕೊರತೆ ಉಂಟಾದಾಗ ಏನಾಗುತ್ತೆ? ಅದರ ಫಂಕ್ಷನ್ ಕಡಿಮೆ ಆಗುತ್ತೆ. ಕಡಿಮೆ ಆದಾಗ ಏನಾಗುತ್ತೆ? ರೆಸ್ಟ್ ಕೇಳುತ್ತೆ. ಆಗ ನಾವು ನಿದ್ದೆ ಹೋಗ್ತೇವೆ. ನಿದ್ದೆಯಲ್ಲಿ ನಮ್ಮ ಎಲ್ಲ ಅಂಗಾಂಗಗಳು, ಮೆದೋಜೀರಕ ಗ್ರಂಥಿಯಿಂದ ಹಿಡಿದು, ಲಿವರಿಂದ ಹಿಡಿದು, ಕಿಡ್ನಿಯಿಂದ ಹಿಡಿದು ಹೃದಯವನ್ನು ಸಹ ವಿಶ್ರಾಂತಿ ತಗೋಬೇಕು. ಕನಿಷ್ಠ ಸೆಕೆಂಡುಗಳ ಕಾಲ ಪ್ರತಿ ಬಡಿತದ ಮಧ್ಯೆ ಹೃದಯ ವಿಶ್ರಾಂತಿ ತಗೋಬೇಕು. ಈ ಅರ್ಲಿ ಡಿನ್ನರನ್ನು ಫಾಲೋ ಮಾಡಿದವರಿಗೆ ಹೃದಯ ವಿಶ್ರಾಂತಿ ತಗೊಂಡು ನಾಳೆ ಎಂಥ ಸಂದಿಗ್ಧ ಸ್ಥಿತಿಗಳು ಬಂದರೂ ಸಹ ಅಲ್ಲಿ ನಮಗೆ ತೊಂದರೆ ಆಗದ ರೀತಿಯಲ್ಲಿ ಅದು ನಮಗೆ ಬ್ಯಾಕಪ್ ಕೊಡುತ್ತೆ. ಈ ರೀತಿಯಾಗಿ ಆರೋಗ್ಯದ ಗುಟ್ಟು ಈ ಜೀವಶಕ್ತಿಯಲ್ಲಿ ಇಟ್ಕೊಂಡು ನಾವು ಬೇರೆ ಬೇರೆ ವಿವರಣೆ ಕೊಡ್ಬೋದು. ಒಂದು 100 ಎಪಿಸೋಡ್ ಮಾಡ್ಬೋದು ನಾವು ವಿಶ್ಲೇಷಣೆ ಮಾಡ್ಕೊಳ್ತಾ ಹೋದರೆ. ಅವೆಲ್ಲವೂ ಕೂಡ ಹೇಳೋದಕ್ಕೆ ಚೆನ್ನಾಗಿರುತ್ತೆ ಹೊರತು ಮೂಲ ಕಾರಣ ಇದೆ, ಬೆಳಕಿನ ಕ್ರಾಂತಿ. ಬೆಳಕಿನ ಕ್ರಾಂತಿಯನ್ನು ಕಡಿಮೆ ಮಾಡ್ಕೊಂಡ್ರೆ ಅಲ್ಲಿಂದ ನಮ್ಮ ಆರೋಗ್ಯ ಶುರುವಾಗುತ್ತೆ. ಒಂದು ಅವಶ್ಯಕತೆಗಳನ್ನು ಸರಿ ಪೂರೈಸುವಂಥದ್ದು ಈ ವಿಶ್ರಾಂತಿಯನ್ನು ಸರಿ ಮಾಡಿ. ವಿಶ್ರಾಂತಿಗಳಲ್ಲಿ ಪ್ರಾಥಮಿಕ ಪ್ರಾಶಸ್ತ್ಯ ಕೊಡಬೇಕಾದಂಥ ವಿಶ್ರಾಂತಿ ನಿದ್ದೆ. ಈ ನಿದ್ದೆಯನ್ನು ನಾವು ಸರಿ ಪ್ರಮಾಣದಲ್ಲಿ ಮಾಡಿಕೊಂಡಿದ್ದರೆ ರೀಚಾರ್ಜ್ ಆಗ್ತೀವಿ. ಬೆಳಗ್ಗೆ ನಮಗೆ ಒಂದು ಉತ್ಸಾಹ, ಉಲ್ಲಾಸದಿಂದ ನಾವು ಮುಂದಿನ ಚಟುವಟಿಕೆಗಳನ್ನು ಮಾಡೋದಾಗುತ್ತೆ, ರೀಚಾರ್ಜ್ ಆಯಿತು. ಈಗ ಹಿಂದಿನವರ ಗುಟ್ಟು ಏನಾಗಿತ್ತು? ಸರಿ ನಿದ್ದೆ, ಸರಿ ದೇಹ ನಿಯಮ ಪಾಲನೆ, ದಾಹ ನೀರು, ದಾಹ ಹಸಿವನ್ನು ಪೂರೈಸುವಂತಹದ್ದು. ಅಷ್ಟರಲ್ಲಿ ಬಹುಪಾಲು ಜೀವಶಕ್ತಿ ಕಾಪಾಡ್ಕೊಳ್ತಾ ಇತ್ತು. ನಾವು ಹೇಗೆ ಚರ್ಚಿಸ್ಕೊಳ್ಳುವಾಗೆ ಅವಘಡಗಳು, ವಿಕೋಪಗಳು, ವಿಪತ್ತುಗಳ ಹೊರತಾಗಿ ಜೀವಾಂತಿಗಳಾಗ್ತಾನೇ ಇರಲಿಲ್ಲ. ಅತಿ ಅಪರೂಪ ಅದು. ಕೆಲವಾರು ಜಂತುಗಳ ಕಾರಣದಿಂದಾಗಿ ಅದು ಅವಘಡಗಳು ಅನ್ಬೋದು. ಇನ್ನು ಉಳಿದಂತೆ ಅವರ ಜೀವಿತಾವಧಿ ಪರಿಪೂರ್ಣವಾಗಿರ್ತಿತ್ತು ಅನ್ನುವಂಥದ್ದು ನಮಗೆಲ್ಲ ಗೊತ್ತೇ ಇದೆ. ಇವಿಷ್ಟು ನಮ್ಮ ದೈಹಿಕ ಕಾರಣಗಳಾದರೆ, ಜೀವಶಕ್ತಿಯನ್ನು ಕಾಪಾಡ್ಕೊಳ್ಳೋದಕ್ಕೆ ಒಂದಷ್ಟು ಮಾನಸಿಕ ಕಾರಣಗಳು ಕೂಡ ಮುಖ್ಯ ಆಗುತ್ತೆ. ಅದೇನು ಆಧ್ಯಾತ್ಮಿಕ ಅಂತಲ್ಲ, ಯಾರಾದರೂ ಸ್ವಾಮೀಜಿನೇ ಆಗಬೇಕು, ಗುರೂಜಿನೇ ಆಗಬೇಕು ಅಂತಲ್ಲ. ಸರಳ ಸುಲಭ ನಮ್ಮ ಯೋಗ ಪ್ರಕ್ರಿಯೆಗಳು, ಅದಕ್ಕಿಂತ ಸುಲಭವಾಗಿ ನಮ್ಮ ಪ್ರಕೃತಿ ಚಿಕಿತ್ಸೆ. ಒಬ್ಬ ಶ್ರೀಸಾಮಾನ್ಯ ಶ್ರೀಸಾಮಾನ್ಯನಿಗೆ ಇವತ್ತು ಆರೋಗ್ಯ ಬೇಕೇ ಆಗಿರುವಂಥದ್ದು. ಅವರಿಗೆ ನಾವು ಸಹಾಯ ಮಾಡೋಣ, ಅವರಿಗೆ ನಾವು ವಿಡಿಯೋಗಳನ್ನು ತಲುಪಿಸೋಣ, ಎಲ್ಲರನ್ನ ಅಳವಡಿಸ್ಕೊಳ್ಳೋಣ, ಜೀವಶಕ್ತಿಯನ್ನು ಕಾಪಾಡ್ಕೊಳ್ಳೋಣ. ಜೀವಶಕ್ತಿಯನ್ನು ವಂಚಿತರಾದರೆ ಮುಂದೆ ಎಲ್ಲ ಕೂಡ ಯಾವ ಅಂಗಾಂಗ ದುರ್ಬಲಗೊಳ್ಳುತ್ತೆ ಆ ಅಂಗಾಂಗದ ಪಟ್ಟಿ ಬೆಳೀತಾ ಹೋಗುತ್ತೆ ಸಮಸ್ಯೆಗಳದ್ದು. ಅದಕ್ಕಾಗಿ ಪ್ರಕೃತಿ ಚಿಕಿತ್ಸೆ, ಶುದ್ಧ ಪ್ರಕೃತಿ ಚಿಕಿತ್ಸೆಯಲ್ಲಿ, ನೈಜ ಪ್ರಕೃತಿ ಚಿಕಿತ್ಸೆಯಲ್ಲಿ ಯಾವುದೇ ರೋಗವನ್ನು ಅಳೆಯುವುದೂ ಇಲ್ಲ, ಹೆಸರಿಸುವುದೂ ಇಲ್ಲ. ನೀವು ನಿಮ್ಮ ಕೆಲಸ ನೀವು ಮಾಡಿ, ನನ್ನದು ಕೆಲಸ ನಾನು ಪರಿಪೂರ್ಣವಾಗಿ ಮಾಡುತ್ತೇನೆ ಅಂತ ದೇಹ ಹೇಳೋವಂಥದ್ದು ಆಗತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾವು ಜೀವಶಕ್ತಿಗಳನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕಿರುವಂತಹ ಮಾನಸಿಕ ಪ್ರಯತ್ನಗಳು ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನ ಚರ್ಚೆ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.